ಇಷ್ಟಿನದ್ದು ಒಂದು ಲೆಕ್ಕ ಈಗ ಒಂದು ಲೆಕ್ಕ ಹೇಳ್ತಿದ್ದೀನಿ ವಿನಾಯಣ ನನ್ನ ಸುದ್ದಿ ಬರಬೇಡಿ ಸರಿ ಇರೋದಿಲ್ಲ ನಾನು ಏನು ಕಿತ್ಕೊಳ್ಳೋಕ್ಕೂ ಕೂಡ ಆಗೋದಿಲ್ಲ ಅಂತೇಳಿ ಪ್ರತಾಪ್ ಫುಲ್ ಗರಮ್ ಆಗಿ ಹವಸನ್ನು ಬಿಟ್ಟಿದ್ದಾನೆ ಹೌದು ಇದನ್ನು ಕೇಳಿದ ವಿನಾಯ್ ಯಾವ ಏನೋ ಮಾತ್ರ ನೀನು ಅಂತೇಳಿ ಇವತ್ತಿರ ಕೂಡ ಶೈನ್ ಶೆಟ್ಟಿ ಮುಂದೆ ಈ ಮಾತುಕತೆಗಳೆಲ್ಲ ನಡೆದಿರೋದು ನಂತರ ಶಂತ್ ಅವರು ಸಮಾಧಾನ ಮಾಡೋಕ್ಕೆ ಅದು ಬರ್ತಾರೆ ಏನು ಪ್ರದೇಶ ರೀಸ್ ಆಗಿದ್ದೆ ಅಂತ ಮತ್ತೆ ಸುಮ್ಮನೆ ಹೋಗಿ ಬಂದು ನನ್ನೇ ಟಾರ್ಗೆಟ್ ಮಾಡಿ ಮಾತಾಡೋಕ್ಕೆ ಇವ್ರ ಮೇಲೆ ಇವ್ರನ್ನ ಅನ್ನ ತಿಂತಿದ್ದೆ ನಾನು ಇಲ್ಲ ಇವರು ನನ್ನ ಇಟ್ಟಿದ್ದಾರೆ ಏನು ಮಾತಾಡೋದು ಹಳ್ಳಿ ಹಳ್ಳಿ ಎತ್ಕೊಂಡು ಮಾತಾಡ್ತೀನಿ ಅಂತ ನಿಮ್ಮ ಮುಂದೆ ಅದನ್ನೇ ಮಾತಾಡಿದ್ರೆ ನಾನು ಹುಟ್ಟಿದ್ದೆ ಹಳ್ಳಿಲಿ ಇಲ್ಲಿ ಇವ್ರ ಥರ ಇನ್ನು ಟೌನಲ್ಲಿ ಹುಟ್ಟಿದ್ದೀನಿ ಟೌನ್ ಹುಟ್ಟಿ ನಾನು ಟೌನಲ್ಲೇ ಹುಟ್ಟಿದ್ದೆ ಅಂತ ಹೇಳ್ಕೊಳ್ತಿದ್ದೆ ಸುಮ್ಮನೆ ಇಲ್ದಾರ ವಿಷಯಕ್ಕೆಲ್ಲ ಮಾತಾಡೋದು ಅವಶ್ಯಕತೆ ಇಲ್ಲ ನಾನೇನು ಅಂತ ನಂಗೆ ಗೊತ್ತಿದೆ ನಾನು ನಾ ನನಗೋಸ್ಕರ ನಾನು ಇಲ್ಲಿ ಬಂದಿದ್ದೀನಿ ಬೇರೆ ಯಾರಿಂದ ನನಗೋಸ್ಕರ ಬಂದಿಲ್ಲ ಇಲ್ಲ ವಿನಯರ್ ಕರ್ಕೊಂಬಂದು ನಾನು ಬ್ಯಾ ರೆಕಮೆಂಡೇಶನ್ ಮಾಡಿಬಿಟ್ಟು ಕರ್ಕೊಂಡು ಇಲ್ಲಿ ಬಿಟ್ಟಿಲ್ಲ ಅವ್ರ ಕೈಲಿ ಮಾತು ಕೇಳಿಸ್ಕೊಳ್ಳೋದಕ್ಕೆ ಒಬ್ಬ ಮನುಷ್ಯನಿಗೆ ಒಂದು ತಾಳ್ಮೆ ಒಂದು ಹಂತ ಗಂಟ ಇರೋದಷ್ಟೇ ಆ ಹಂತ ಅಂದರೆ ಇದು ಪರಿಣಾಮ ತುಂಬ ಭೀಕರವಾಗಿರುತ್ತೆ ಹೇಳ್ತಿದ್ದೀನಿ ಅಂತ ಹೇಳಿ ವಿನಯ್ಗೆ ಫುಲ್ ಅವಾಜ್ ಬಿಟ್ಟಿದ್ದಾನೆ ವಿನಯ್ ಇದ್ದನು ಫುಲ್ ಸೈಲೆಂಟ್ ಆಗ್ತಾನೆ ಆಮೇಲೆ ತನಿಷನ ಕೂಡ ಹೋಗಿ ಸಮಾಧಾನ ಕೂಡ ಮಾಡ್ತಾಳೆ ವಿನಯ್ ಕೂಡ ರೈಸ್ ಆಗಿಬಿಡ್ತಾನೆ ಏನು ಹೊಡೆದ್ಬಿಡ್ತೀರಾ ಅಂತಲೂ ಕೂಡ ಎದೆ ಕೊಟ್ಟು ನಿಂತ್ಕೊಂತಾನೆ ಇಂದು ಪ್ರತಾಪ್ ಅಂತ ಹೇಳ್ಬೋದು